ನಿತ್ಯೋತ್ಸವಗಳ ನಗರಿ ಉಡುಪಿ. ಪೊಡವೆಯೊಡೆಯ ಉಡುಪಿಯ ಕೃಷ್ಣನ ಸನ್ನಿಧಿಯಲ್ಲಿ ಇದೀಗ ಸಪ್ತೋತ್ಸವದ ಸಂಭ್ರಮ. ಉಡುಪಿಯಲ್ಲಿ ಮಕರ ಸಂಕ್ರಾಂತಿಯವರೆಗೂ ಸಪ್ತೋತ್ಸವ ನಡೆಯುತ್ತೆ. ಪ್ರತಿದಿನ ಹರಕೆಯ ರಥೋತ್ಸವ ಹಾಗೆ ವಿಶೇಷ ಉತ್ಸವಗಳು ನಡೆಯುತ್ತೆ. ಶ್ರೀಕೃಷ್ಣ ಮಠದ ಮಧ್ವ ಸರೋವರದಲ್ಲಿ ತೆಪ್ಪೋತ್ಸವ ನಡೆಯುತ್ತೆ. ಪರ್ಯಾಯ ಪುತ್ತಿಗೆ ಮಠದ ಯತಿದ್ವಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಹಾಗೆಯೇ ಹುಟ್ಟಿರುವಂತಹ ಒಂದು ಪ್ರಾಣಿ ಆ ಚಮರಿ ಮೃಗ. ಅದರ ಕೂದಲಿನಿಂದ ಶುದ್ಧವಾಗಿ ಚಾಮರವನ್ನು ನಿರ್ಮಾಣ ಮಾಡಿ ಭಗವಂತನಿಗೆ ಬೀಸುವಂತಹ ಕ್ರಮ. ಕೃಷ್ಣನ ಕಾಂತಿಯ ಮುಂದೆ ಆ ಎಲ್ಲ ಜಗಮಗಿಸುವ ದೀಪದ ಬೆಳಕು ಕೂಡ ಕಳಾಹೀನವಾಗಿಬಿಡುತ್ತೆ. ನಮಗೆ ಜಗಮಗಿಸುವ ಆ ಎಲ್ಲ ದೀಪಗಳು ವಿಶೇಷವಾದ ಪ್ರಭೆಯಿಂದ ಕಂಡ್ರೆ ಕೃಷ್ಣನ ಮುಂದೆ ಅದ್ಯಾವುದೂ ಅಲ್ಲ ಅನ್ನೋದನ್ನು ಬಂಗಾರದ.
ಕೃಷ್ಣ ಗೋಪಾಲ ಕೃಷ್ಣ ಸುವ್ವಿ ಬಾಲಕೃಷ್ಣ ಸುವ್ವಿ ಸುವ್ವಿ ರಾಧಾ ಕೃಷ್ಣ ಸುವ್ವಿ ಸುವ್ವಿ ಗೋಪಾಲ ಬಾಲ ಸುವ್ವಲಾಲೆ ಕೃಷ್ಣ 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 ಕೃಷ್ಣ.